Hey guys, welcome back to Smart Study Circle YouTube channel. So ನಿನ್ನೆಯ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಬೌದ್ಧ ಧರ್ಮದ ಕುರಿತಂತೆ MCQ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದೆವು. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಜೈನ ಧರ್ಮದ ಕುರಿತಂತೆ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಈ ಒಂದು ಜೈನ ಧರ್ಮದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಇಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡೋದ್ರೊಂದಿಗೆ ಸೊ ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸೊ ನಮಗೆ ಪ್ರೋತ್ಸಾಹ ಸಿಕ್ಕಂತಾಗ್ತದೆ. ಹಾಗಾಗಿ ಸೊ ಈ ಒಂದು ವಿಡಿಯೋವನ್ನು ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಸೊ ನಿನ್ನೆಯ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಬೌದ್ಧ ಧರ್ಮದ ಕುರಿತಂತೆ ಸಂಪೂರ್ಣವಾಗಿ ನೋಡಿದ್ದೆವು. ಸೊ ಆದರೆ ಕೆಲವೊಂದು ಪ್ರಶ್ನೆಗಳು ನಿನ್ನೆಯ ವಿಡಿಯೋದಲ್ಲಿ ಮಿಸ್ ಆಗಿದ್ವು. ಸೊ ಆ ಒಂದು ಪ್ರಶ್ನೆಗಳನ್ನು, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಸೊ ಇವತ್ತಿನ ವಿಡಿಯೋದೊಂದಿಗೆ ಅಧ್ಯಯನ ಮಾಡ್ತಾ ಅದರೊಂದಿಗೆ ಜೈನ ಧರ್ಮವನ್ನು ಸಹ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ್ದು, ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳನ್ನು ಏನೆಂದು ಕರೀತಾರೆ ಅಥವಾ ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಯಾವುವು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿರುವುದು. ಸೊ ಇಲ್ಲಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಅಂಗಗಳು, ತ್ರಿಪಿಟಕಗಳು, ಬುದ್ಧ ಚರಿತ ಮತ್ತು ಅಭಿಧಮ್ಮ ಕೋಶ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಎನ್ನುವುದನ್ನು ನೋಡೋದಕ್ಕಿಂತ ಮುಂಚೆ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳನ್ನು ಅಥವಾ ಹೇಳಿಕೆಗಳನ್ನು ಅಥವಾ ಈ ಒಂದು ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ. ಸೊ ಈ ಒಂದು ಅಂಗಗಳು ಎನ್ನುವುದು ಜೈನ ಧರ್ಮದ ಪವಿತ್ರ ಪುಸ್ತಕಗಳಾಗಿವೆ. ಸೊ ಹಾಗಾಗಿ ಈ ಒಂದು ಅಂಗಗಳು ಎನ್ನುವುದು ಜೈನ ಧರ್ಮದ ಪವಿತ್ರ ಪುಸ್ತಕಗಳಾಗಿದ್ದು, ಈ ಒಂದು ಜೈನ ಧರ್ಮದ ಅಂಗಗಳು ಪ್ರಾಕೃತ ಭಾಷೆಯಲ್ಲಿರುವಂಥವು. ಸೊ ಜೈನ ಧರ್ಮದಲ್ಲಿ 12 ಅಂಗಗಳು ಎನ್ನುವಂಥ ಒಂದು ಪುಸ್ತಕಗಳನ್ನು ಹೊಂದಿದ್ದು, ಈ ಒಂದು ಅಂಗಗಳು ಜೈನ ಧರ್ಮದ ಪವಿತ್ರ ಪುಸ್ತಕಗಳಾಗಿವೆ. ಈ ಒಂದು ಪುಸ್ತಕಗಳು ಪ್ರಾಕೃತ ಭಾಷೆಯಲ್ಲಿರುವವು. ಸೊ ಬುದ್ಧ ಚರಿತ ಎನ್ನುವುದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕವಾಗಿದ್ದು, ಸೊ ಅದನ್ನು ಬರೆದಿರುವಂಥವ್ರು ಯಾರಂದರೆ ಅಶ್ವಘೋಷ ಎನ್ನುವಂಥ ಕವಿಯು ಈ ಒಂದು ಬುದ್ಧ ಚರಿತೆ ಎನ್ನುವಂಥ ಕೃತಿಯನ್ನು ಬರೆದಿರುವನು. ಸೊ ಅದಲ್ಲದೆ ಅಭಿಧಮ್ಮ ಕೋಶ ಎನ್ನುವಂಥ ಇನ್ನೂ ಒಂದು ಪುಸ್ತಕವನ್ನು ಇಲ್ಲಿ ಕೊಡಲಾಗಿದ್ದು, ಸೊ ಇದನ್ನು ಬರೆದಂಥವರು ಯಾರಂದರೆ ವಿಶುದ್ಧಿ ಮಗ್ಗ ಎನ್ನುವಂಥವರು ಈ ಒಂದು ಅಭಿಧಮ್ಮ ಕೋಶ ಎನ್ನುವಂಥ ಪುಸ್ತಕವನ್ನು ಬರೆದರು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ತ್ರಿಪೀಠಿಕಗಳು ಎನ್ನುವುದು ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳಾಗಿವೆ. ಅಂಗಗಳು ಎನ್ನುವುದು ಜೈನ ಧರ್ಮದ ಪವಿತ್ರ ಗ್ರಂಥಗಳಾಗಿದ್ದು, ಇವುಗಳು 12 ಅಂಗಗಳು ಎನ್ನುವ ಪುಸ್ತಕಗಳನ್ನು ಹೊಂದಿದೆ. ಸೊ ಈ ಒಂದು ಅಂಗಗಳು ಪ್ರಾಕೃತ ಭಾಷೆಯಲ್ಲಿವೆ. ಸೊ ಬುದ್ಧ ಚರಿತವನ್ನು ಬರೆದಂಥವರು ಅಶ್ವಘೋಷ, ಅಭಿಧಮ್ಮ ಕೋಶವನ್ನು ಬರೆದಂಥವರು ವಿಶುದ್ಧಿ ಮಗ್ಗ. ಸೊ ಹಾಗಾಗಿ ತ್ರಿಪಿಟಕಗಳು ಎನ್ನುವುದು ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳಾಗಿವೆ. ಸೊ ಅದಲ್ಲದೆ ದೀಪವಂಶ ಹಾಗೂ ಮಹಾವಂಶ ಎನ್ನುವ ಇನ್ನೆರಡು ಪುಸ್ತಕಗಳು ಸಹ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣವಾಗಿ ಹಾಗೂ ಬುದ್ಧನ ಬಗ್ಗೆ ತಿಳಿಸುವಂಥ ಪುಸ್ತಕಗಳಾಗಿರುವ, ಅದಲ್ಲದೆ ಬುದ್ಧನ ಪೂರ್ವಜನ್ಮದ ಕಥೆಗಳನ್ನು ಒಳಗೊಂಡಿರುವಂಥ ಪುಸ್ತಕಗಳನ್ನು ನಾವು ಜಾತಕ ಕಥೆಗಳಂತೇಳಿ ಸಹ ಕರಿತೇವೆ. ಸೊ ಇಲ್ಲಿ ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಯಾವುವಂತಂದರೆ ಅವು ತ್ರಿಪಿಟಕಗಳು. ಈ ಒಂದು ಬುದ್ಧ ಚರಿತ, ಅಭಿಧಮ್ಮ ಕೋಶ ಸಹ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟವಾಗಿದ್ದರೂ ಸಹ ಇಲ್ಲಿ ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಯಾವುದಂದ್ರೆ ತ್ರಿಪಿಟಕಗಳು. ಸೊ ನಮ್ಮ ಹಿಂದೂ ಧರ್ಮದ ಪವಿತ್ರ ಗ್ರಂಥ ಯಾವುದಂದ್ರೆ ನಾವು ಅದನ್ನು ಭಗವದ್ಗೀತೆ ಅಂತ ಹೇಳ್ತೇವೆ. ಕ್ರಿಶ್ಚಿಯನ್ ಧರ್ಮದ ಪವಿತ್ರ ಗ್ರಂಥ ಯಾವುದಂದ್ರೆ ಬೈಬಲ್ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳನ್ನು ನಾವು ತ್ರಿಪಿಟಕಗಳಂತೇಳಿ ಕರಿತೇವೆ. ಸೊ ಬುದ್ಧನ ಪೂರ್ವಜನ್ಮವನ್ನು ಕಥೆಗಳ ರೂಪದಲ್ಲಿ ತಿಳಿಸುವಂಥ ಒಂದು ಪುಸ್ತಕಗಳನ್ನು ನಾವು ಜಾತಕ ಕಥೆಗಳಂತೇಳಿ ಕರಿತೇವೆ. ಸೊ ಅದಲ್ಲದೆ ದೀಪವಂಶ ಹಾಗೂ ಮಹಾವಂಶ ಎನ್ನುವಂಥ ಎರಡು ಬೌದ್ಧ ಪುಸ್ತಕಗಳು ಸಹ ಬುದ್ಧನ ಜೀವನ ಚರಿತ್ರೆ ಹಾಗೂ ಬುದ್ಧನ ಜೀವನದ ಕುರಿತು ಸಂಪೂರ್ಣವಾಗಿ ತಿಳಿಸುವಂಥ ಎರಡು ಪುಸ್ತಕಗಳಾಗಿರುವವು. ಸೊ ಈ ಒಂದು ಬೌದ್ಧ ಧರ್ಮದ ಪವಿತ್ರ ಪುಸ್ತಕಗಳಾದ ತ್ರಿಪಿಟಕಗಳು ಪಾಳಿ ಭಾಷೆಯಲ್ಲಿವೆ. ಸೊ ಸಾಮಾನ್ಯ ಜನರ ಭಾಷೆಯಾಗಿದ್ದ ಪಾಳಿ ಭಾಷೆಯಲ್ಲಿ ಈ ಒಂದು ಬೌದ್ಧ ಧರ್ಮದ ಪವಿತ್ರ ಪುಸ್ತಕಗಳಾದ ತ್ರಿಪಿಟಕಗಳನ್ನು ರಚಿಸಲಾಯಿತು. ಸೊ ಹಾಗಾಗಿ ಬೌದ್ಧ ಧರ್ಮವು ಜನಪ್ರಿಯತೆಯನ್ನು ಹೊಂದಲು ಮುಖ್ಯವಾದ ಇನ್ನೊಂದು ಕಾರಣ ಏನಂದರೆ ಬೌದ್ಧ ಧರ್ಮದ ನೀತಿ ನಿಯಮಗಳು ಅಥವಾ ಬೌದ್ಧ ಧರ್ಮದ ತತ್ವಗಳನ್ನು ಸಾಮಾನ್ಯ ಜನರ ಭಾಷೆಯಾದ ಪಾಳಿ ಭಾಷೆಯಲ್ಲಿ ಬರೆದಿರುವುದು ಮತ್ತು ಬೋಧನೆ ಮಾಡಿರುವುದು ಬೌದ್ಧ ಧರ್ಮವು ತನ್ನ ಜನಪ್ರಿಯತೆಯನ್ನು ಗಳಿಸಲು ಒಂದು ಕಾರಣವಾಯಿತು. ಸೊ ಹಾಗಾಗಿ ತ್ರಿಪಿಟಕಗಳು ಬೌದ್ಧ ಧರ್ಮದ ಪವಿತ್ರ ಪುಸ್ತಕಗಳಾಗಿದ್ದು ಅವುಗಳನ್ನು ಸಾಮಾನ್ಯ ಜನರ ಭಾಷೆಯಾದ ಪಾಳಿ ಭಾಷೆಯಲ್ಲಿ ರಚಿಸಲಾಗಿತ್ತು. ಸೊ ತ್ರಿಪಿಟಕಗಳಂದರೆ ತ್ರಿ ಅಂದರೆ ಮೂರು, ಪಿಟಕಗಳಂದರೆ ಪುಸ್ತಕಗಳು. ಇಲ್ಲಿ ನಾವು ನೋಡ್ತಾ ಇರ್ಬೋದು ವಿನಯ ಪಿಟಕ, ಸುತ್ತ ಪಿಟಕ ಹಾಗೂ ಅಭಿಧಮ್ಮ ಪಿಟಕ ಎನ್ನುವಂಥ ಮೂರು ಪುಸ್ತಕಗಳನ್ನು ನಾವು ತ್ರಿಪಿಟಕಗಳಂತೇಳಿ ಕರಿತೇವೆ. ಸೊ ಈ ಒಂದು ತ್ರಿಪಿಟಕಗಳು ಪಾಳಿ ಭಾಷೆಯಲ್ಲಿದ್ದು ಬೌದ್ಧ ಧರ್ಮದ ಪವಿತ್ರ ಪುಸ್ತಕಗಳಾಗಿವೆ. ಸೊ ಇಲ್ಲಿಂದ ನಾವು ಜೈನ ಧರ್ಮದ ಬಗ್ಗೆ MCQ ರೂಪದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಎರಡನೇ ಪ್ರಶ್ನೆ, ಜೈನ ಧರ್ಮದ ಸ್ಥಾಪಕರು ಯಾರು? ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಆರ್ಯ ಸುಧರ್ಮ, ಮಹಾವೀರ, ಪಾರ್ಶ್ವನಾಥ ಹಾಗೂ ಋಷಭನಾಥ. ಇಲ್ಲಿ ಮಹಾವೀರ ಎನ್ನುವಂಥವರು ಜೈನ ಧರ್ಮದ 24ನೇ ತೀರ್ಥಂಕರರು, ಪಾರ್ಶ್ವನಾಥ ಜೈನ ಧರ್ಮದ 23ನೇ ತೀರ್ಥಂಕರರು. ಹಾಗಾಗಿ ಋಷಭನಾಥ ಎನ್ನುವುದು ಜೈನ ಧರ್ಮದ ಪ್ರಥಮ ತೀರ್ಥಂಕರರು ಹಾಗೂ ಜೈನ ಧರ್ಮದ ಪ್ರಕಾರ ಜೈನ ಧರ್ಮವನ್ನು ಸ್ಥಾಪಿಸಿದವರು ಋಷಭನಾಥ ಎಂದು ನಂಬಲಾಗಿದೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಜೈನ ಧರ್ಮವನ್ನು ಸ್ಥಾಪಿಸಿದವರು ಯಾರಂದರೆ ಅದು ಋಷಭನಾಥ. ಜೈನ ಧರ್ಮವನ್ನು ಸ್ಥಾಪಿಸಿದಂಥವರು ಋಷಭನಾಥ. ಸೊ ಋಷಭದೇವ ಅಥವಾ ಋಷಭನಾಥ ಎನ್ನುವರು ಜೈನ ಧರ್ಮದ ಪ್ರಥಮ ತೀರ್ಥಂಕರರು. ಸೊ ಇವರು ಜೈನ ಧರ್ಮವನ್ನು ಸ್ಥಾಪಿಸಿದರು. ಸೊ ಜೈನ ಧರ್ಮದಲ್ಲಿ ಇರುವಂಥವರು 24 ತೀರ್ಥಂಕರರು. ಅದರಲ್ಲಿ ಪ್ರಥಮ ತೀರ್ಥಂಕರರು ಋಷಭನಾಥ, ಮಹಾವೀರ ಅವರು 24ನೇ ತೀರ್ಥಂಕರರು ಹಾಗೂ ಜೈನ ಧರ್ಮವನ್ನು ಪ್ರಚಾರಪಡಿಸಿದಂಥ ತೀರ್ಥಂಕರರ ಪೈಕಿ ಮಹಾವೀರರು ಮುಂಚೂಣಿಯಲ್ಲಿರುವರು. ಹಾಗಾಗಿ ಜೈನ ಧರ್ಮದ ಪ್ರಥಮ ತೀರ್ಥಂಕರ ಋಷಭದೇವ ಅಥವಾ ಋಷಭನಾಥ ಇವರನ್ನು ಜೈನ ಧರ್ಮದ ಸ್ಥಾಪಕರಂತೇಳಿ ನಂಬಲಾಗಿದೆ. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರಿದ್ದು ಕೊನೆಯ ತೀರ್ಥಂಕರ ಅಥವಾ 24ನೇ ತೀರ್ಥಂಕರ ಅಂತೇಳಿ ನಾವು ಮಹಾವೀರನನ್ನು ಕರೆಯುತ್ತೇವೆ. ಸೊ 23ನೇ ತೀರ್ಥಂಕರವರು ಪಾರ್ಶ್ವನಾಥರವರಾಗಿರುವರು. ಜೈನ ಧರ್ಮದ ಪ್ರಥಮ ತೀರ್ಥಂಕರರು ಋಷಭನಾಥ ಅಥವಾ ಋಷಭದೇವ, ಜೈನ ಧರ್ಮದ 24ನೇ ತೀರ್ಥಂಕರರ ಮಹಾವೀರ ಹಾಗೂ ಜೈನ ಧರ್ಮದ 23ನೇ ತೀರ್ಥಂಕರ ಪಾರ್ಶ್ವನಾಥರಾಗಿರುವರು. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರು. ಸೊ ಪ್ರತಿಯೊಂದು ತೀರ್ಥಂಕರಿಗೂ ಸಹ ಚಿಹ್ನೆಗಳನ್ನು ಅಥವಾ ಸಂಕೇತಗಳನ್ನು ನೀಡಿರುವರು. ಇಲ್ಲಿ ಋಷಭನಾಥನ ಅಥವಾ ಋಷಭದೇವನ ಚಿಹ್ನೆ ಅಥವಾ ಸಂಕೇತ ಯಾವುದಂದರೆ ಅವರನ್ನು ಗೂಳಿ ಚಿಹ್ನೆಯಲ್ಲಿ ಚಿತ್ರಿಸಲಾಗುತ್ತೆ ಅಥವಾ ಸಂಕೇತಿಸಲಾಗುತ್ತದೆ. ಇಲ್ಲಿ ಮಹಾವೀರನ ಚಿಹ್ನೆ ಅಥವಾ ಸಂಕೇತವನ್ನು ನೋಡಿದ್ರೆ ಸಿಂಹ ಮಹಾವೀರನ ಸಂಕೇತವಾಗಿರುವುದು. ಸೊ ಪಾರ್ಶ್ವನಾಥರು ಯಾವ ಸ್ಥಳದೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ? ಸೊ ನಾವೀಗಾಗಲೇ ನೋಡಿರುವಂತೆ ಜೈನ ಧರ್ಮದ 23ನೇ ತೀರ್ಥಂಕರರಾದ ಪಾರ್ಶ್ವನಾಥರು ಈ ಕೆಳಗಡೆ ಕೊಟ್ಟಿರುವ ಯಾವ ಸ್ಥಳದೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಚಂಪಾ, ಕಪಿಲವಸ್ತು, ವಾರಣಾಸಿ ಹಾಗೂ ಕೌಸಂಬಿ. ಇಲ್ಲಿ ಸರಿಯಾದಂಥ ಉತ್ತರ ವಾರಣಾಸಿಯಾಗಿರುವುದು. ಜೈನ ಧರ್ಮದ 24ನೇ ತೀರ್ಥಂಕರಾದಂಥ ಪಾರ್ಶ್ವನಾಥ ಅವರು ವಾರಣಾಸಿಯ ದೊರೆ ಅಶ್ವಸೇನನಿಗೆ ಜನಿಸಿದರು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಪಾರ್ಶ್ವನಾಥರು ವಾರಣಾಸಿಯ ಒಂದು ಸ್ಥಳದೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ಹೇಗೆಂದರೆ ಪಾರ್ಶ್ವನಾಥರ ಜನ್ಮಸ್ಥಳ ವಾರಣಾಸಿ, ವಾರಣಾಸಿಯ ದೊರೆ ಅಶ್ವಸೇನನ ಮಗನೇ ಪಾರ್ಶ್ವನಾಥ. ಇವರು ಜೈನ ಧರ್ಮದ 23ನೇ ತೀರ್ಥಂಕರರಾಗಿರುವರು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಯ ಮೇಲೆ ಇರುವಂತಹ ವಿವರಣೆ ಹಾಗೂ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಅಲ್ಲಿಂದಲೇ ನಾವು ನೇರವಾಗಿ ಈ ಒಂದು ಪ್ರಶ್ನೆಯನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸೊ ಇಲ್ಲಿ ಮಹಾವೀರನು ಎಲ್ಲಿ ಜನಿಸಿದನು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದ್ದು, ಮಗಧ, ವೈಶಾಲಿ, ಕುಂದಗ್ರಾಮ ಹಾಗೂ ಪಾವಪುರಿ ಎನ್ನುವಂತಹ ಆಪ್ಷನ್ಗಳನ್ನು ನಾವು ನೋಡ್ತೇವೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಮಹಾವೀರನು ಕುಂದಗ್ರಾಮದಲ್ಲಿ ಜನಿಸಿದನು. ಸೊ ಜೈನ ಧರ್ಮದ 24ನೇ ತೀರ್ಥಂಕರನಾದಂಥ ಮಹಾವೀರ ಕುಂದಗ್ರಾಮದಲ್ಲಿ ಜನಿಸಿದನು. ಅವರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶೂಲ ದೇವಿಯಾಗಿದ್ದಳು. ಸೊ ನಿನ್ನೆ ನಾವು ನೋಡಿದ್ವಿ ಗೌತಮ ಬುದ್ಧ ಯಾವ ವಂಶಕ್ಕೆ ಸೇರಿದನೆಂದರೆ ಶಾಕ್ಯ ಎನ್ನುವಂಥ ಒಂದು ಗಣಕ್ಕೆ ಸೇರಿದನು. ಸೊ ಗೌತಮ ಬುದ್ಧನ ತಾಯಿ ಯಾವ ವಂಶಕ್ಕೆ ಸೇರಿದಳು ಎನ್ನುವುದರ ಮೇಲೆ ಸಹ ನಿನ್ನೆಯ ವಿಡಿಯೋದಲ್ಲಿ ಪ್ರಶ್ನೆಯನ್ನು ನೋಡಿದ್ದೇವೆ. ಗೌತಮ ಬುದ್ಧನ ತಾಯಿ ಕೋಲಿಯನ್ ಎನ್ನುವಂಥ ಒಂದು ವಂಶ ಅಥವಾ ಗಣಕ್ಕೆ ಸೇರಿದವಳಾಗಿದ್ದಳು. ಸೊ ಅದೇ ರೀತಿ ಇಲ್ಲಿ ಮಹಾವೀರನ ತಾಯಿಯಾದಂಥ ತ್ರಿಶೂಲದೇವಿ ಲಿಚ್ಚವಿಗಳ ವಂಶಕ್ಕೆ ಸೇರಿದವಳಾಗಿದ್ದಳು. ಸೊ ನಂದಿವರ್ಧನ ಎನ್ನುವರು ಈ ಒಂದು ಜೈನ ಧರ್ಮದ 24ನೇ ತೀರ್ಥಂಕರರಾದ ಮಹಾವೀರನ ಹಿರಿಯ ಅಣ್ಣನಾಗಿರುವನು. ಸೊ ಇದಿಷ್ಟು ಮಹಾವೀರನ ಪ್ರಾಥಮಿಕ ಮಾಹಿತಿ. ಸೊ ಮಹಾವೀರ ಜೈನ ಧರ್ಮದ 24ನೇ ತೀರ್ಥಂಕರ. ಮಹಾವೀರ ಜನಿಸಿದ್ದು ಕುಂದ ಗ್ರಾಮದಲ್ಲಿ, ತಂದೆ ಸಿದ್ಧಾರ್ಥ ಹಾಗೂ ತಾಯಿ ತ್ರಿಶೂಲದೇವಿ. ಈ ಒಂದು ತ್ರಿಶೂಲದೇವಿ ಲಿಚ್ಚವಿಗಳ ಗಣಕ್ಕೆ ಸೇರಿದವಳು. ಸೊ ನಂದಿವರ್ಧನ ಎನ್ನುವವರು ಮಹಾವೀರನ ಹಿರಿಯ ಅಣ್ಣನಾಗಿದ್ದನು. ಸೊ ಇದಿಷ್ಟು ಮಹಾವೀರನ ಕುರಿತು ಪ್ರಾಥಮಿಕ ಮಾಹಿತಿಯಾಗಿರುವುದು. ಸೊ ಮುಂದಿನ ಪ್ರಶ್ನೆ, ಮಹಾವೀರ ಎಲ್ಲಿ ನಿರ್ವಾಣವನ್ನು ಹೊಂದಿದನು? ಸೊ ನಿರ್ವಾಣ ಎಂದರೆ ಇಲ್ಲಿ ಮಹಾವೀರ ನಿಧಾನ ಅಥವಾ ಮರಣವನ್ನು ಹೊಂದಿದನು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಪಾವಪುರಿ, ಕುಂದಗ್ರಾಮ, ಕುಂಡಲಿವನ ಹಾಗೂ ಲುಂಬಿನಿವನ ಎನ್ನುವಂಥ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಸೊ ಇಲ್ಲಿ ಕೆಳಗೆ ಕೊಟ್ಟಿರುವ ಆಪ್ಷನ್ಗಳನ್ನು ನೀವು ನೋಡ್ತಾ ಹೋದರೆ ಲುಂಬಿನಿವನ ಎನ್ನುವುದು ಬುದ್ಧನ ಅಥವಾ ಗೌತಮ ಬುದ್ಧನ ಜನ್ಮಸ್ಥಳವಾಗಿರುವುದು. ಸೊ ಇಲ್ಲಿ ಅಶೋಕನ ರುಮಿಂಡೈ ಶಾಸನವನ್ನು ನಾವು ಲುಂಬಿನಿ ವನದಲ್ಲಿ ಕಾಣುತ್ತೇವೆ. ನಿನ್ನೆ ವಿಡಿಯೋದಲ್ಲಿ ನೋಡಿದ ಹಾಗೆ ಈ ಒಂದು ರುಮಿಂಡೈ ಶಾಸನವು ಗೌತಮ ಬುದ್ಧನು ಲುಂಬಿನಿ ವನದಲ್ಲೇ ಜನಿಸಿದನೆಂದು ಖಚಿತಪಡಿಸುವಂಥ ಒಂದು ಅಶೋಕನ ಶಾಸನ. ಹಾಗಾಗಿ ಈ ಒಂದು ಲುಂಬಿನಿ ವನದಲ್ಲಿ ಲುಂಬಿನಿ ವನ ಎನ್ನುವಂಥ ಒಂದು ಸ್ಥಳವು ಗೌತಮ ಬುದ್ಧನಿಗೆ ಸಂಬಂಧಪಟ್ಟಿದ್ದು, ಈ ಒಂದು ಸ್ಥಳದಲ್ಲಿ ಗೌತಮ ಬುದ್ಧನು ಜನಿಸಿದನು. ಸೊ ಈ ಒಂದು ಪಾವಪುರಿ ಎನ್ನುವಂಥ ಸ್ಥಳ ಹಾಗೂ ಕುಂದಗ್ರಾಮ, ನಾವೀಗಾಗಲೇ ಪ್ರೀವಿಯಸ್ ಸ್ಲೈಡ್ನಲ್ಲಿ ನೋಡಿದ ಹಾಗೆ ಕುಂದಗ್ರಾಮ ಮಹಾವೀರ ನಿರ್ವಾಣವನ್ನು ಹೊಂದಿದ ಸ್ಥಳ ಅಲ್ಲ, ಬದಲಾಗಿ ಮಹಾವೀರನು ಜನ್ಮವನ್ನು ಪಡೆದ ಸ್ಥಳ ಕುಂದಗ್ರಾಮವಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಪಾವಪುರಿಯಾಗಿರುವುದು. ಸೊ ಬಿಹಾರದ ಪಾವಪುರಿಯಲ್ಲಿ ಮಹಾವೀರನು ನಿರ್ವಾಣವನ್ನು ಹೊಂದಿದನು ಅಥವಾ ನಿಧಾನವನ್ನು ಹೊಂದಿದನು. ಸೊ ಲುಂಬಿನಿವನ ಗೌತಮ ಬುದ್ಧನ ಜನ್ಮಸ್ಥಳ. ಈ ಒಂದು ಕುಂಡಲಿವನ, ಕಾಶ್ಮೀರದ ಕುಂಡಲಿವನದಲ್ಲಿ ಜೈನರ ಎರಡನೇ ಸಮ್ಮೇಳನ ನಡೆಯಿತು, ಜೈನ ಧರ್ಮದ ಎರಡನೇ ಸಮ್ಮೇಳನ ನಡೆಯಿತು. ಪಾವಪುರಿಯನ್ನಲ್ಲಿ ಈ ಒಂದು ಮಹಾವೀರನು ನಿರ್ವಾಣ ಅಥವಾ ನಿಧಾನವನ್ನು ಹೊಂದಿದನು. ಸೊ ಮುಂದಿನ ಪ್ರಶ್ನೆ, ಯಾವ ನದಿಯ ತಟದಲ್ಲಿ ಮಹಾವೀರನಿಗೆ ಜ್ಞಾನೋದಯವಾಯಿತು? ಸೊ ಯಾವ ನದಿಯ ತಟದಲ್ಲಿ ಮಹಾವೀರನಿಗೆ ಎನ್ಲೈಟ್ಮೆಂಟ್ ಆಯಿತು? ಸೊ ಬುದ್ಧನಿಗೆ ಬೋಧಿಗಯದಲ್ಲಿ ಅರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಅದೇ ರೀತಿ ಈ ಒಂದು ಇಲ್ಲಿ ಮಹಾವೀರನಿಗೆ ಯಾವ ನದಿಯ ತಟದಲ್ಲಿ ಜ್ಞಾನೋದಯವಾಯಿತು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಗಂಗಾ ನದಿ, ಯಮುನಾ ನದಿ, ರುಜುಪಾಲಿಕಾ ನದಿ ಹಾಗೂ ಸರಸ್ವತಿ ನದಿ ಎನ್ನುವ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೇವೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ರುಜುಪಾಲಿಕಾ ನದಿ. ಸೊ ಮಹಾವೀರನಿಗೆ ಜೈನ ಧರ್ಮದ 24ನೇ ತೀರ್ಥಂಕರರಾದ ಮಹಾವೀರರಿಗೆ ರುಜುಪಾಲಿಕಾ ನದಿಯ ತಟದಲ್ಲಿ ಜ್ಞಾನೋದಯವಾಯಿತು. ಸೊ ಈ ಒಂದು ರುಜುಪಾಲಿಕಾ ನದಿಯು ಜೃಂಬಕ ಗ್ರಾಮದಲ್ಲಿದ್ದು, ಸೊ ಅಲ್ಲಿ ರುಜುಪಾಲಿಕಾ ನದಿಯ ತಟದಲ್ಲಿ ಮಹಾವೀರನಿಗೆ ಜ್ಞಾನೋದಯವಾಯಿತು. ಈ ಒಂದು ರುಜುಪಾಲಿಕಾ ನದಿ ಇರುವುದು ಜೃಂಬಿಕಾ ಎನ್ನುವಂಥ ಒಂದು ಗ್ರಾಮದಲ್ಲಿ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ರುಜುಪಾಲಿಕಾ ನದಿಯು ಜೃಂಬಿಕ ಗ್ರಾಮದಲ್ಲಿರುವಂಥ ರುಜುಪಾಲಿಕಾ ನದಿಯ ತಟದಲ್ಲಿ ಮಹಾವೀರನಿಗೆ ಜ್ಞಾನೋದಯವಾಯಿತು. ಸೊ ಇಲ್ಲಿ ಜೈನ ಧರ್ಮದ ಕುರಿತು ನೋಡೋದಾದರೆ ಜೈನ ಧರ್ಮದಲ್ಲಿ ನಾವು 5 ಪಂಚತತ್ವಗಳನ್ನು ನೋಡ್ತೇವೆ. ಸೊ ಇವು ಒಂದು ಪಂಚತತ್ವಗಳು ಜೈನ ಧರ್ಮದ ತತ್ವಗಳಾಗಿರುವ. ನಿನ್ನೆಯ ವಿಡಿಯೋದಲ್ಲಿ ಬೌದ್ಧ ಧರ್ಮದ ಕುರಿತು ನೋಡಿದಂತೆ ಆರ್ಯ ಸತ್ಯಗಳು ಮತ್ತು ಅಷ್ಟಾಂಗಿಕ ಮಾರ್ಗಗಳು ಬೌದ್ಧ ಧರ್ಮದ ತತ್ವಗಳಾಗಿದ್ದು, ಸೊ ಇಲ್ಲಿ ಒಂದು ಜೈನ ಧರ್ಮದಲ್ಲಿ ನಾವು ಪಂಚತತ್ವಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅವು ಯಾವಂದರೆ ಅಹಿಂಸೆ, ಅಸತ್ಯ, ಸತ್ಯ, ಅಹಿಂಸೆ, ಅಸ್ಥೇಯ, ಸತ್ಯ, ಅಪರಿಗ್ರಹ ಹಾಗೂ ಬ್ರಹ್ಮಚರ್ಯ ಎನ್ನುವಂಥ ಜೈನ ಧರ್ಮದ 5 ತತ್ವಗಳನ್ನು ನೋಡುತ್ತೇವೆ. ಸೊ ಅದಲ್ಲದೆ ನಾವು ನಿನ್ನೆಯ ವಿಡಿಯೋದಲ್ಲಿ ಬೌದ್ಧ ಧರ್ಮದಲ್ಲಿ ಹೀನಯಾನ ಮತ್ತು ಮಹಾಯಾನ ಎನ್ನುವಂಥ 2 ಬೌದ್ಧ ಪಂಗಡಗಳನ್ನು ನೋಡಿದೆವು. ಸೊ ಅದೇ ರೀತಿ ಜೈನ ಧರ್ಮದಲ್ಲಿ ಸಹ ನಾವು 2 ಪಂಗಡಗಳನ್ನು ನೋಡ್ತೇವೆ. ಅವು ಶ್ವೇತಾಂಬರ ಮತ್ತು ದಿಗಂಬರ ಎನ್ನುವಂಥ 2 ಜೈನ ಪಂಗಡಗಳನ್ನು ನಾವು ನೋಡ್ತೇವೆ. ಅದಲ್ಲದೆ ಸೊ ಜೈನ ಧರ್ಮದ ಸಮ್ಮೇಳನಗಳನ್ನು ನೋಡ್ತೇವೆ. ಜೈನ ಧರ್ಮದಲ್ಲಿ ಮುಖ್ಯವಾಗಿ 2 ಸಮ್ಮೇಳನಗಳು ನಡೆದವು. ಮೊದಲನೇ ಜೈನ ಸಮ್ಮೇಳನ ನಡೆದಿದ್ದು ಪಾಟಲಿಪುತ್ರದಲ್ಲಿ ಹಾಗೂ ಈಗಾಗಲೇ ನೋಡಿರುವಂತೆ ಎರಡನೇ ಜೈನ ಸಮ್ಮೇಳನ ನಡೆದಿದ್ದು ವಲ್ಲಭಿಯಲ್ಲಿ, ಗುಜರಾತಿನ ವಲ್ಲಭಿಯಲ್ಲಿ ಎರಡನೇ ಜೈನ ಸಮ್ಮೇಳನವು ನಡೆಯಿತು. ಸೊ ಜೈನ ಧರ್ಮದಲ್ಲಿ ಪಂಚತತ್ವಗಳು ಯಾವುವು ಅಂದರೆ ಅಹಿಂಸೆ, ಅಸ್ಥೇಯ, ಸೊ ಅಹಿಂಸೆ ಅಂದರೆ ಯಾರಿಗೆ ಹಿಂಸೆಯನ್ನು ಮಾಡಲಾರದ್ದು. ಅಸ್ಥೇಯ ಅಂದರೆ ಯಾರ ಪರರ ವಸ್ತುಗಳನ್ನು ಕದಿಯದಿರುವುದು ಅಥವಾ ಪರರ ವಸ್ತುಗಳಿಗೆ ಆಸೆ ಪಡುವುದಿರುವುದು ಅಸ್ಥೇಯವಾಗಿದ್ದೆ. ಸತ್ಯ, ಸುಳ್ಳನ್ನೇ ಹೇಳದಿರುವುದು ಸತ್ಯ. ಸೊ ಅಪರಿಗ್ರಹ, ಅಗತ್ಯಕ್ಕಿಂತ ಹೆಚ್ಚಿನ ಆಸ್ತಿಯನ್ನು ಗಳಿಸದಿರುವುದೇ ಅಪರಿಗ್ರಹ ಹಾಗೂ ಬ್ರಹ್ಮಚರ್ಯ. ಈ ಐದು ಜೈನ ಧರ್ಮದ ತತ್ವಗಳಾಗಿವೆ. ಸೊ ಜೈನ ಧರ್ಮದ ಪಂಗಡಗಳನ್ನು ನಾವು ನೋಡ್ತಾ ಹೋದ್ರೆ ಎರಡು ಪಂಗಡಗಳು, ಮೊದಲನೆಯದಾಗಿ ಶ್ವೇತಾಂಬರ, ಸೊ ಎರಡನೆಯದಾಗಿ ದಿಗಂಬರ ಎನ್ನುವಂಥ ಎರಡು ಪಂಗಡಗಳನ್ನು ನೋಡ್ತೇವೆ. ಸೊ ಜೈನ ಧರ್ಮದ ಎರಡು ಸಮ್ಮೇಳನಗಳು ನಡೆದವು. ಸೊ ಮೊದಲನೆಯದು ಪಾಟಲಿಪುತ್ರದಲ್ಲಿ ನಡೆಯಿತು. ಸೊ ಎರಡನೇ ಜೈನ ಸಮ್ಮೇಳನವು ಗುಜರಾತಿನ ವಲ್ಲಭಿಯಲ್ಲಿ ನಡೆಯಿತು. ಸೊ ಅದಲ್ಲದೆ ನಾವು ಜೈನ ಧರ್ಮದಲ್ಲಿ ತ್ರಿರತ್ನಗಳೆನ್ನುವಂಥ ಒಂದು ತತ್ವಗಳನ್ನು ಸಹ ನಾವು ನೋಡ್ತೇವೆ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚರಿತ್ರೆ ಎನ್ನುವಂಥ ತ್ರಿರತ್ನಗಳನ್ನು ನೋಡ್ತೇವೆ. ಸೊ ಆರ್ಯ ಸತ್ಯಗಳು ಹಾಗೂ ಅಷ್ಟಾಂಗಿಕ ಮಾರ್ಗಗಳೆನ್ನುವಂಥ ತತ್ವಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿಲ್ಲದಲ್ಲ, ಅವು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರುವಂಥ ತತ್ವಗಳು. ಇಲ್ಲಿ ಪಂಚತತ್ವಗಳು ಹಾಗೂ ತ್ರಿರತ್ನಗಳು ಎನ್ನುವಂಥ ತತ್ವಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿವೆ. ಆರ್ಯ ಸತ್ಯಗಳು ಮತ್ತು ಅಷ್ಟಾಂಗಿಕ ಮಾರ್ಗ ಎನ್ನುವಂಥ ತತ್ವಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟವಾಗಿವೆ. ತ್ರಿರತ್ನಗಳು ಹಾಗೂ ಪಂಚತತ್ವಗಳು ಎನ್ನುವಂಥ ತತ್ವಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ತತ್ವಗಳಾಗಿವೆ. ಸೊ ಇದನ್ನು ಸಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವ ಸಂಭವನೀಯ ಹೆಚ್ಚಿರುವುದು. ಸೊ ಆರ್ಯ ಸತ್ಯಗಳು ಯಾವ ಧರ್ಮದ ತತ್ವಗಳನ್ನು ಒಳಗೊಂಡಿದೆ? ಆರ್ಯ ಸತ್ಯಗಳು ಬೌದ್ಧ ಧರ್ಮದ ತತ್ವವನ್ನು ಒಳಗೊಂಡಿದೆ. ತ್ರಿರತ್ನಗಳು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿವೆ? ತ್ರಿರತ್ನಗಳು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿವೆ. ಸೊ ಇದಿಷ್ಟು ಜೈನ ಧರ್ಮದ ಕುರಿತು ಸಂಪೂರ್ಣ ಮಾಹಿತಿ. ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ಮತ್ತೆ ಬೇರೆ ವಿಷಯದೊಂದಿಗೆ ಈ ಒಂದು ಸಂಭವ ವಿಡಿಯೋ ಸರಣಿಯು ಮುಂದುವರಿಯುವುದು. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.